ಮಾತುಗಳನ್ನ ಮೇಡಮ್,
ಮಾತ್ರ ಒಕ್ಕಲಿಗರ, ಬೇರೆಯವ್ರಿಲ್ವಾ?
ಒಂದ್ ಮಾತು ಹೇಳ್ಬಿಡ್ತೀನಿ,
ಹತಾಶೆಯ ಮಾತುಗಳನ್ನ ಮಾತಾಡಬೇಡಿ,
ಬೇರೆಯವ್ರಿಲ್ವಾ?
ಖಂಡಿತ ಹೇಳ್ತೀನಿ.
ಓ
ಎಲ್ಲ ಆನ್ಸರ್
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಸಮುದಾಯವನ್ನ ಬ್ಲೇಮ್ ಮಾಡಬೇಡಿ.
ಮಾಡೋದಕ್ಕೆ ನೋಡಿ
It is not correct,
Mahesh G Mahesh G Mahesh Ji Mahesh Ji
ನಾನು ಹೇಳ್ಬಿಡ್ತೀನಿ ಸ್ಮಿತಾಜಿ, ಯಾಕೆ ಅಂತ ಹೇಳಿದ್ರೆ ನೋಡಿ,
it is wrong.
ಇಲ್ಲ, ನೀವ್ ನೀವ್ ಈ ಮಾತನ್ನ ಹೇಳಿ ನಿಮ್ಮದೇ ಸಮ ನಿಮ್ಮ ನಿಮ್ಮ ಪಕ್ಷದ ಲಾಯಲ್ ಮತದಾರರು ಆ ಸಮುದಾಯಕ್ಕೆ ಹಿಂಗ್ ನೀವು ಹರ್ಟ್
ಇಲ್ಲ ನಾನ್ ನೋಡಿ ನಮ್ ನಮ್ಮ
ನಿಮ್ಮ
ಮಾಡ್ಬಾರ್ದು.
ನೋಡಿ ನಾವು ಈ ನೋಡಿ ಎಲ್ಲ ಸಿ ಉಪಾಧ್ಯಾಯರೇ
ಲೀಡರ್ಸ್ ಮಾತ್ರ ಒಕ್ಕಲಿಗರು, ಬೇರೆಯವ್ರು ಇಲ್ಲ ಅಂತ ಮಾಡ್ಬೇಡ.
ನೋ
ನೋ ನೋ ನೋ, ಅದು ಸರಿಯಲ್ಲ,
ಎಂಬತ್ತ ಮೂರು ಸಾವಿರ ಜನ
ಅವ್ರ ಮನೆಗೆ ಅವ್ರ
ಸರಿಯಲ್ಲ.
ನೋ ನೋ
ಮತದಾರರು.
ಮನೇಲಿರೋರ್ತಕ್ಕಂಥ ನಾಯಕರುಗಳು ಮಾತ್ರ
ಅಲ್ಲ, ಒಂದ್ ಮಾತು ಹೇಳ್ತೀನಿ,
ಇಲ್ಲ,
ಒಕ್ಕಲಿಗರು.
ಎಂಬತ್ತು ಮೂರು ಸಾವಿರ ಮತದಾರರು ಇವತ್ತು ಏನು nikhil kumaraswamy ಅವರಿಗೆ ಮತ ನೀಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು.
ಅವ್ರು ಮಾತ್ರ ಒಕ್ಕಲಿಗರು.
ಒಂದ್ ಮಾತು ಹೇಳ್ತೀನಿ, ನಾವಿವತ್ತೇನು ಅಲ್ಲ, ಒಂದು ನೀವು ಹೇಳೋವರೆಗೂ ಕೇಳಿಸ್ಕೊಂಡಿದ್ದೀನಿ ಕಾಂಗ್ರೆಸ್ ಪಕ್ಷದ ವಕ್ತಾರರನ್ನ. ಏನು channapatna ಒಂದು ನಗರದಲ್ಲಿ ಇಪ್ಪತ್ ಇಪ್ಪತ್ತ್ ಮೂರು ಅದನ್ನ ಕೇಳ್ತಾ ಇರೋದು.
Channapatna ಮಾತಾಡಿಲ್ಲ, ನಾ ಬರೀ ವಿಜೇಂದ್ರ ನಾಯಕರ ಮಾತಾಡಿರೋದು.
channapatna ನಗರದಲ್ಲಿ ಏನು ಇಪ್ಪತ್ತ್ ಮೂರು ವಾರ್ಡ್ಗಳಿದೆ ಸಿಟಿಯಲ್ಲಿ, ಇಪ್ಪತ್ತ್ ಮೂರು ಸಾವಿರ ಜನ ಮತದಾರರು,
ಮೇಡಮ್ ಆಮೇಲೆ ಬರ್ತೀರಂದ್ರಲ್ಲ ಡೀಟೇಲ್ ಆಗಿ,
ಬರ್ಲಿ ಬರ್ಲಿ ಬರ್ಲಿ.
ಇಪ್ಪತ್ತ್ ಮೂರು ಜನ ಇಪ್ಪತ್ತ್ ಮೂರು ಸಾವಿರ ಜನ ಮತದಾರರು ಮತ ಚಲಾವಣೆಯನ್ನ ಮಾಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಬಂದಿರುವಂತ ಮತಗಳು ಕೇವಲ ಆರ್ನೂರ ಎಪ್ಪತ್ತೊಂಬತ್ತು.
So what
ಯಾಕೆ
ಅದಲ್ಲ, ಅದರಿಂದ ಯಾವಾಗ
so what so what ಸಮುದಾಯ ಅದು
ಕುಮಾರಸ್ವಾಮಿ ಅಲ್ಲೇ ಎಂ ಎಲ್ ಆಗಿದ್ದವ್ರಿ,
ಇಲ್ಲಿ ಗೊತ್ತಾ, ಯಾವ
ಒಪ್ಕೊಳ್ಳೋದ್ ಕಲಿಬೇಕು ನೀವು,
ಅಲ್ಲೇ ಅಲ್ಲಿಂದನೇ ಮುಖ್ಯ
ತುಷ್ಟೀಕರಣ ನೀತಿ,
ಅಲ್ಲ
ಏನ್ರಿ
ಒಪ್ಕೊಳ್ಳೋದ್ ಕಲಿಬೇಕು.
ಯಾವ ತುಷ್ಟೀಕರಣ
ಇವರು?
ಏನ್ ತುಷ್ಟೀಕರಣ ಸರ್, ಏನ್
ನೀತಿ ಇವತ್ತು ತುಷ್ಟೀಕರಣವನ್ನು
ಅಲ್ರೇ, ಚನ್ನಪಟ್ಟಣದಲ್ಲೇ
ತುಷ್ಟೀಕರಣ? ವೋಟ್ ಹಾಕಿರೋದು.
ಹೇಳ್ಬಿಡ್ತೀನಿ
ಕುಮಾರಸ್ವಾಮಿ ಗೆದ್ದಿರ್ಲಿಲ್ವಾ?
ಒಂದು ಒಂದು ಒಂದ್ ಬ್ರೇಕ್ ಹೋಗ್
ಕುಮಾರಸ್ವಾಮಿ
ಇಲ್ಲ,
ಬನ್ನಿ,
ಕುಮಾರಸ್ವಾಮಿ ಗೆದ್ದಿರ್ಲಿಲ್ವಾ?
ಯಾವ ತುಷ್ಟೀಕರಣ
ಒಂದ್ ಬ್ರೇಕ್ ಹೋಗ್ ಬನ್ನಿ.
ಅರೆ
ನೀತಿ, ಆ ತುಷ್ಟೀಕರಣ ನೀತಿಗೆ ಇವತ್ತು ನಾವು ಬಲಿಪಶುವಾಗಿದ್ದೇವೆ.
ಬದ್ರುದ್ದೀನ್ ಸರ್ ಬಂದಿದ್ದಾರೆ, ಬದ್ರುದ್ದೀನ್ ಸರ್ ಬಂದಿದ್ದಾರೆ. ಬ್ರೇಕ್ ಬ್ರೇಕ್ ಬ್ರೇಕ್.
ಓಕೆನಾ? ಆ ತುಷ್ಟೀಕರಣ ನೀತಿ
ಬ್ರೇಕ್.
ಮೇಡಮ್ ನಮಗೆ ಒಂದು ಕಂಡೀಷನ್ ಆಗ್ತಾ
ಬಲಿಪಶುವಾಗಿದ್ದೇವೆ.
ಅವ್ರವ್ರ ರಾಜ್ಯದಲ್ಲಿ ವಿರೋಧ ಪಕ್ಷಗಳ ಸಾಲು ಸಾಲು ನರೇಟಿವ್ ಫೇಲ್ ಆಗಿದೆ. ಅದಕ್ಕೆ ಹೋಗೋಕ್ ಮುಂಚೆ ಕ್ವಿಕ್ ರಿಯಾಕ್ಷನ್. ಈ ಏಕ್ ಹೇ ತೋ ಸೇಫ್ ಹೇ ರಾಜ್ಯದ ನಾಯಕರು ಕಲೀಲಿಲ್ಲ, ಅದಕ್ಕೆ ಬದ್ರುದ್ದೀನ್ ಸರ್ ಕೂಡ ಜಾಯಿನ್ ಆಗಿದ್ದಾರೆ. ಅವರು ಹಾಗೆ ರಾಮಕೃಷ್ಣ ಸರ್ದ ರಿಯಾಕ್ಷನ್ ತಗೊಂಡು ನಂತರದಲ್ಲಿ ಈ ನೆರೆಟಿವ್ಗಳ ಬಗ್ಗೆ ಹೋಗೋಣ. ಬಿಜೆಪಿ ನಾಯಕರು ಕಲಿಬೇಕಿತ್ತು ಸರ್, ಕಲೀಲಿಲ್ಲ. ಏಕ್ ಹೇ ತೋ ಸೇಫ್ ಹೇ. ಯತ್ನಾಳ್ ಅವ್ರು ಈಗಲೂ ಕೂಡ ಮತ್ತೊಂದ್ ಕಡೆ ತಿರ್ಕೊಂಡು ನಿಂತಿದ್ದಾರೆ.
ಯತ್ನಾಳ್ ಅವರು ಹೇಳಿಕೆ, ಅವರೇನು ದೊಡ್ಡ ಮಾಸ್ ಲೀಡರ್ ಅಲ್ಲ, ಬಟ್ ಅವರು ಕಿರಿಕ್ ಲೀಡರ್ ಬಿಜೆಪಿಯಲ್ಲಿ ಅಷ್ಟೇ. ಅವರಿಗೆ ತರಲೆ ಅಷ್ಟೇ ಮಾಡ್ತಾವ್ರೆ. Is not a mass leader.
But ಇದು ಲಿಂಗಾಯತ್ ಲೀಡರ್, ಪಂಚಮಶಾಲಿ ಲೀಡರ್.
Mass leader ಏನು ಯಡಿಯೂರಪ್ಪನೇ. ನೋಡಿ, ಯಡಿಯೂರಪ್ಪನವ್ರು ಏನ್ ಮಾಡಿದ್ರು, ಅದೇ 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 ಲೆಗೆಸಿಯನ್ನ
ಜಾತಿ ಬಿಟ್ಟು ಆಚೆ ಬನ್ರಿ.
ಮಾತಾಡ್ಲಿ ಮಾತಾಡ್ಲಿ.
ವಿಜೇಂದ್ರ ಮೂಲಕ ಫಾರ್ವರ್ಡ್ ಮಾಡಕ್ಕೆ ನೋಡಿದ್ರು. ಅದನ್ನ ಇವ್ರು ಒಪ್ಲಿಲ್ಲ. ಅದನ್ನ ಕೂತು ಪರಿಹಾರ ಮಾಡುವಂತ ಸಮಸ್ಯೆ ಆಗಿತ್ತು. ಅದನ್ನ ಹೈಕಮಾಂಡ್ಗೆ ಏನನ್ನಿಸ್ತು, ಎಲ್ಲಿ ಯಡಿಯೂರಪ್ಪನವರ ಬಲ ನಮ್ಮ ಜೊತೆಯಲ್ಲಿ ಇರಲ್ವೇನೋ, ವಿಜೇಂದ್ರನ ನಾವು ಹಿಡ್ಕೊಳ್ಳಿದ್ರೇನೋ, ತಪ್ಪು ಲೆಕ್ಕಾಚಾರ. ಒಂದೊಂದ್ಸಲ ತಪ್ಪಾಗ್ಬಿಡುತ್ತೆ. ಅದೇ ತಪ್ಪನ್ನು ಅವ್ರು ಎಲ್ಲಿ ಸರಿ ಮಾಡಿದ್ರು ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಜೊತೆಯಲ್ಲಿ ಹೊಂದಾಣಿಕೆ ಮಾಡುವ ಮೂಲಕ. ಅದೇ ಮಾಸ್ಟರ್ ಸ್ಟ್ರೋಕ್ ಕಾಂಗ್ರೆಸ್ಗೆ. ಇಲ್ಲ ಅಂದಿದ್ರೆ ಅವರು ಹೊಂದಾಣಿಕೆ ಮಾಡದೆ ಹೋಗಿದ್ರೆ ಸ್ಥಿತಿ ಏನಾಗಿರೋದು Karnataka ದಲ್ಲಿ. ಹಾಗಾಗಿ ಅವರ ಹೌದೌದು
Master stroke B J P, not Congress.
By B J P to
ಹೌದು ಅಂದ್ರೆ ಅಲ್ಲ, by by ಅಂದ್ರೆ ಅವರು ಬೈ ಮಾಸ್ಟರ್ ಯಾರು
to Congress ಅಂತ.
ಅಲ್ಲ, ಮೂರು ಪಕ್ಷ ಬೇರೆ ಬೇರೆ ನಿಂತಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಅವಕಾಶ ಇತ್ತು.
ಬಿಜೆಪಿ ಅವರು ಜೆ ಡಿ ಎಸ್ ಜೊತೆ ದೊಡ್ಡ ಅವಕಾಶ ಇತ್ತು.
ಹೌದು, ಒಂಬತ್ತರ
ಹೌದು ಹೌದು ಹೌದು.
ಸೊ ಚೆನ್ನಾಗಿ ಮಾಡಿದ್ರು ಬಿಜೆಪಿ ಕೂಡ ಚೆನ್ನಾಗಿತ್ತು.
ಹತ್ತೊಂಬತ್ತು ಆಗ್ತಾ ಇತ್ತು.
ಆದ್ರೆ ಕುಮಾರಸ್ವಾಮಿಯ ನಂತರದ ವಿದ್ಯಮಾನ ಇದೆಯಲ್ಲ, ಇದು ಬಿಜೆಪಿ ರಾಜ್ಯ ಬಿಜೆಪಿ ಅವರಿಗೆ ಸಹಿ ಆಗಿಲ್ಲ.
ಆಗಿಲ್ಲ.
ಅವರ ಬೆಳವಣಿಗೆ, ಅಲ್ಲಿ ಅವರಿಗೆ ಸಿಕ್ಕಂತ ಆಕ್ಸೆಸ್ಸು, ಅವರು ಹೈಕಮಾಂಡ್ ಅವರಿಗೆ ಕೊಡುವಂತ priority,
ಹ್ಮ್
Number eight in the cabinet, central
ಅಯ್ಯ
ಸಿಕ್ಸ್ ಸಿಕ್ಸ್
cabinet ಅಲ್ಲಿ.
ಸಿ ಏನಾದ್ರೂ ದಶಕಗಳಿಂದ ಇಲ್ಲಿ ಪಕ್ಷ ಕಟ್ಟಿದವನಿಗೆ ಸಹಜವಾಗಿ
ಇಲ್ಲ, ಏಯ್ಟ್ ಏಯ್ಟ್ ನಂಬರ್ ಸಿಕ್ಸ್ ಅಂತ ಏಯ್ಟ್.
ಹೌದು.
ಇರುಸುಮುರುಸಾಗತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡುವಂತ ಕೆಲಸವನ್ನ ಕುಮಾರಸ್ವಾಮಿ ಮಾಡಬೇಕಾಗಿತ್ತು. ನನಗೆ ಸಿಕ್ಕ ಅವಕಾಶ ಅದನ್ನೇ ಅವ್ರು ಎಡವಿದ್ದು. ನೋಡಿ, ಇಷ್ಟೆಲ್ಲ ಪ್ರಜ್ಞಾ ನಿಮ್ಗೆ ಗೊತ್ತಿರೋ ಎಡೆಯು ಯಾರು ದೇವೇಗೌಡರು ಅಂತ ದೊಡ್ಡ ಪೊಲಿಟಿಕಲ್ ಅನಲಿಸ್ಟ್, ಅವರಿಗೆ ಇದು ಅಂದಾಜು ಮಾಡೋಕ್ಕಾಗಿಲ್ಲ ಅನ್ನೋದು ನಿಜಕ್ಕೂ ದುರದೃಷ್ಟಕರ.
ನೋಡಿ, ಈ ವಯಸ್ಸಲ್ಲಿ ಇಪ್ಪತ್ತೊಂದು ರ್ಯಾಲಿಗಳು ಮಾಡ್ತಾರೆ ಅವರು.
ಅಲ್ಲ ಅಲ್ಲ ಅವರು ಗ್ರೇಟ್ ಆ ವಿಚಾರ. ಬಟ್ ನನ್ನ ನನ್ನ ಮನವಿ ಏನು ಅಂದ್ರೆ, ನಾನು ಅವ್ರನ್ನ ದಶಕಗಳಿಂದ ನೋಡಿ ಕೇಳಿ ಕೇಳಿ ಒಂದ್ ನಿಮಿಷ,
ಖರ್ಗೆ ಸಾಹೇಬ್ರು
ಅವ್ರಿಗಿಂತ ಸೀನಿಯರ್ ರೀ,
ನಾನ್
ಪಾಸಿಟಿವ್ ಹೇಳಿದ್ರು ರೀ,
ಏ
ಒಂದ್
ಪಾಸಿಟಿವ್ ಹೇಳಿ ಸ್ವೀಕರಿಸಿ.
ಹೇಳೋದು ಕೇಳಿಸ್ಕೊಳ್ರಿ.
ಇದೇ ಅವ್ರು ಹೋಗಿರೋದಿದೆಯಲ್ಲ, ಅವರ ಇಚ್ಛಾಶಕ್ತಿ ಎಲ್ಲ ಹೌದು.
ಪಾಸಿಟಿವ್ ಹೇಳ್ತಾ ಇದ್ದಾರೆ.
ಬಟ್ ಅವ್ರು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ತಪ್ಪೇನಾಗಿದೆ ಅಂದ್ರೆ ಅವರ ಏನು ಅವರ ಇದನ್ನ ಹೊರಗೆ ಅವರ ಏನು ಅವರ ಶಕ್ತಿಯನ್ನು ಹೊರಗಲ್ಲಿಗೆ ಹಚ್ಚಿದಂಗೆ ಆಯ್ತು ಈ ಚುನಾವಣೆ.
ಹೌದು, ಮಾಡಬಾರ್ದಾಯ್ತು.
ಮಾಡಬಾರ್ದಾಗಿತ್ತು. ಅವ್ರ ಕೂತಲ್ಲಿ ಮಾರ್ಗದರ್ಶಕರಾಗಿ strategy ತುಂಬಾ, ಅವರೊಂದು ಪಂಚಾಯತಿಯಿಂದ ಹಿಡಿದು ಸ್ಟ್ರಾಟಜಿ ಮಾಡಲ್ಲ ಅಂತ ಶಕ್ತಿ ಇದೆ ಅವರಿಗೆ.
You should have bless the child and left it.
ಅವ್ರು ಕೂತಲ್ಲಿ ಮಾಡ್ಬೋದಾಗಿತ್ತು. ಅವ್ರನ್ನ ಇವರು ಬಳಸ್ಕೊಂಡ್ರಲ್ಲ, ಅದು ತಪ್ಪಾಗಿತ್ತು.
ಬಹಳ ಡೆಸ್ಪರೇಟ್ ಆದ್ರು, ಡೆಸ್ಪರೇಟ್
ಒಂದ್
ಇಲ್ಲ ಬದ್ರುದ್ದೀನ್ ಸರ್, ಇಲ್ಲ ಇಲ್ಲ
ಆದ್ರು,
ಒಂದ್ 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 ನಿಮಿಷ ಒಂದ್ ನಿಮಿಷ ತಪ್ಪು.
ಬದ್ರುದ್ದೀನ್ ಸರ್ ಪ್ಲೀಸ್, ಇಲ್ಲ ಇಲ್ಲ
ಅವ್ರನ್ನ ಅವ್ರನ್ನ
ತರ್ಟಿ ಸೆಕೆಂಡ್.
ಹೇಳೋದು
ಇಲ್ಲ
ಅವ್ರನ್ನ ನಾವೆಲ್ಲರೂ ನೋಡ್ತಾ ಇದೀವಿ.
ಕೇಳಿಸ್ಕೊಳ್ಳಿ,
ಒಂದ್ ನಿಮಿಷ, ನೀವು
ಇಲ್ಲ, ಅವ್ರು ಏನ್ ಹೇಳ್ತಾರೆ, ಒಳ್ಳೇದ್, ಅವ್ರು
ಅದು ವಿಶ್ಲೇಷಣೆ ಆಮೇಲೆ
ನಿಮಗೆ ಸಿ
ಒಳ್ಳೇದೇ ಹೇಳ್ತಾ ಇದಾರೆ.
ಕೇಳಿಸ್ಕೊಳ್ಳಿ.
You are talking about his capability.
ನಿಮ್ಗೆ ಪಾರ್ಟಿಗೆ ಅವರು supremo, but ನಮ್ಗೆ ಅವ್ರು ಎಲ್ಲೋ is a big man.
hmm
So ಅವ್ರನ್ನ
ಇದು
You are the prime minister.
ನೀವು
ಹೆಂಗಾಯ್ತು ಗೊತ್ತಾ ಭದ್ರು, ಈ ನರೇಂದ್ರ ಮೋದಿ ಅವ್ರನ್ನ ಈ ಬಿಜೆಪಿ ಅವರು ರೋಡ್ ರೋಡ್ ಅಲಸಿದ್ರಲ್ಲ ಬ್ಯಾಂಗ್ಳೂರಲ್ಲಿ, ಆ ತರ ಆಗೋಯ್ತು.
ಹಾ ಹಂಗಾಯ್ತು. ಸಿ ಏನಾಗತ್ತೆ, ಇವ್ರೇನ್ ಅನ್ಕೊಂಡ್ರು
ಹಂಗೆ ಮಾಡಿದ್ರು.
ಅನ್ನೆಸರಿ.
ದೇವೇಗೌಡರದ್ದೇ ಫೇಸ್. ನೀವು ಹಳ್ಳಿಯಲ್ಲಿ ಕೇಳಿದಾಗ ನಿಖಿಲ್ ಕುಮಾರಸ್ವಾಮಿಗಿಂತ ದೇವೇಗೌಡರ ಬಗ್ಗೆನೇ ಒಲವು ಇದ್ದಿದ್ದಲ್ಲಿ.
ಹೌದು.
ಯಾಕಂದ್ರೆ ಅವ್ರಿಗೆ ವಿಟ್ಲೈನಲ್ಲಿ ಗೊತ್ತಲ್ಲ ಸರ್, ವಿಟ್ಲೈನಲ್ಲಿ ಶೂಟ್ಔಟ್ ಆದ ನಾನೇ ಇದ್ದೆ, ಅಲ್ಲಿನ ನಡೆದಿತ್ತಾಯಪ್ಪ. ಸಿ ಅವರ ಹೋರಾಟನ ಅಲ್ಲಿ ಇನ್ನೂ ಆ ಕಿಚ್ಚಿದೆ. ಬಟ್ ಅವರನ್ನ ಮುಂದುವರ್ಸ್ಕೊಂಡು ಹೋಗೋದು ಇದೆಯಲ್ಲ, ಅದು ಇವರಿಗೆ ಬರಲಿಲ್ಲ.
ಆಗ್ಲಿ,
ಹಾಗಾಗಿ ಪಾಪ ನಿಜ ನಿಕ್ ನಿಖಿಲ್ ಇಸ್ ನಿಖಿಲ್ಗೆ ಒಳ್ಳೆ ಭವಿಷ್ಯ ಇದೆ. ನಿಖಿಲ್ಗೆ ramanagara ದಲ್ಲೇ ಭವಿಷ್ಯ ನೋಡ್ಕೋಬೋದಾಗಿತ್ತು. ಎಲ್ಲ ಲೆಕ್ಕಾಚಾರ ತಲೆಗೆಳಗಾಯ್ತು. ನಿಜವಾಗ್ಲೂ ತಪ್ಪೆಜ್ಜೆ ಏನು ಅಂದ್ರೆ, ಯೋಗೇಶ್ವರ್ಗೆ ಟಿಕೆಟ್ ಕೊಡೋ ವಿಚಾರದಲ್ಲಿ ದೊಡ್ಡ ಮನಸ್ಸು ಮಾಡಿದ್ದಿದ್ರೆ ಇವತ್ತು ಅವ್ರು ಏನ್ ಬಿಜೆಪಿ ಮತ್ತು ಅವರ ಎಜೆಂಡಾ ಏನಿದೆ ಅದು ಸಕ್ಸಸ್ ಆಗ್ತಿತ್ತು.
ಖಂಡಿತ ಖಂಡಿತ.
ಅದರಲ್ಲಿ ದೊಡ್ಡ ಎಡವಟ್ಟು ಮಾಡಿದ್ರು ಅಂತ ನಂದು ಈಗಲೂ ಮನವಿ. ಇನ್ನು ಮುಂದೇನೂ ಅಷ್ಟೇ, ದೇವೇಗೌಡರನ್ನ ನಮ್ಗೆ ಅವರಂತ ಮಾರ್ಗದರ್ಶಕ ಮಾರ್ಗದರ್ಶಕ ಮಂಡಲದಲ್ಲಿ ಇರ್ಬೇಕು ಕೂತಲ್ಲಿ ಹೇಳಿ.
ಆದ್ರೆ ಒಂದು ಇದರಲ್ಲಿ ಒಂದು ಕ್ರಾಸ್ ಕ್ವಶನ್ ನಿಮ್ಮನ್ನು ಕೇಳಲೇಬೇಕು. ಬಿಜೆಪಿಗೆ ನಿಜವಾಗ್ಲೂ nikhil kumaraswamy ಗೆಲ್ಲೋದು ಮನಸ್ಸಿತ್ತ ಅಲ್ಲಿಂದ?
ಖಂಡಿತ ಇಲ್ಲ, ಸಾಧ್ಯನೇ ಇಲ್ಲ.
ಯಾಕಂದ್ರೆ ಆ ಭಾಗದಲ್ಲಿ
ಯಾಕಂದ್ರೆ ಗೆದ್ರೆ ಈಗಾಗಲೇ ಒಂದು ಹೆಜ್ಜೆ ಮೇಲೆ ಇದ್ದಾರೆ ಕುಮಾರಸ್ವಾಮಿ, ಎಲ್ಲಿ
ಎಸ್
correct.
ಕೈಗೆಲ್ಲ ಹೊಟ್ಟೋಗ್ತಾರೆ, ಸಹಾಯ ಸಾಯಿಸಕ್ಕಾಗಲ್ಲ.
No no analysis correct.
ಈಗ ಇವ್ರು ಏನು ಮಾಡಕ ಅಸಹಾಯಕರಿ. ಡೈರೆಕ್ಟ್ ಯಾರೋ ನಡ್ಡಾ ಅಮಿತ್ ಶಾ ಹೇಳಿದ್ಮೇಲೆ ಇವ್ರದ್ದೇನ್ ನಡೆಯುತ್ತೆ? ಕುಮಾರಸ್ವಾಮಿ ಏನ್ ಮಾಡ್ತಾ ಇದಾರೆ ಅಂದ್ರೆ is using that opportunity and doing good. ಅದು ಒಬ್ಬ ಒಳ್ಳೆ ರಾಜಕಾರಣಿಯ ಲಕ್ಷಣ.
Bypassing the state unit,
ಆದರೆ <laughs> ಹೇಳಿದ್ ನಾನು,
ಇಲ್ಲ, ಡೂಯಿಂಗ್ ಗುಡ್ ನಾನು ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ
bypassing the state unit.
ಆದ್ರೆ ಆದ್ರೆ ಬಿಜೆ ರಾಜ್ಯ ಬಿಜೆಪಿ ಅವರು ನೋಡಿ ಇವತ್ತು ನೋಡಿ, ನೀವು ಬೇಕಾದ್ರೆ ನನ್ನ ನನ್ನ ಇದನ್ನ ಇಟ್ಕೊಳ್ಳಿ, ಒಂದು ವಾರದೊಳಗೆ ರಾಜ್ಯ ಬಿಜೆಪಿ ಕೆಲವು ನಾಯಕರ ಬಗ್ಗೆ ಬಹಳ ಕೆಟ್ಟದಾಗಿ ಕುಮಾರಸ್ವಾಮಿ ಮಾತಾಡಿದ್ರೆ ಕೇಳಿ, ಮಾತಾಡಬಾರ್ದು, ಅವ್ರು ಉಳಿಸ್ಕೋಬೇಕು,
Central minister ಸೆಂಟ್ರಲ್ ಮಿನಿಸ್ಟರ್ ಆಗಿ ಅದ್ರ ನಮ್ಮ ಸ್ಥಾನವನ್ನು ಉಪಯೋಗಿಸ್ಕೋತಾ ಇಲ್ಲ ಅವರು.
Alliance ಉಳಿತದೆ
ಓಕೆ
ಬಳಸ್ಕೋಬೇಕು.
ಇಲ್ವೋ?
ಏ ಎಲಯನ್ಸ್ ಏನಾಗಲ್ಲ ರೀ,
ಓಕೆ
ಇಲ್ಲ
ಅವ್ರು ಅಧಿಕಾರ ಕಳ್ಕೊತಾರೆ.
ಅಲ್ಲ ನಿಜ, ಈ ಕ್ಲಿಪ್ ಅನ್ನು ಕಟ್ ಮಾಡಿ ಇಟ್ಕೊಳ್ತೀವಿ ಭದ್ರು ಸರ್, ಈ ಕ್ಲಿಪ್ ಕಟ್ ಮಾಡಿ ಇಟ್ಕೊಳ್ತೀವಿ ಇದನ್ನ.
ರಾಜ್ಯ ಬಿಜೆಪಿ ಅವ್ರನ್ನ ರಾಜ್ಯ ರಾಜ್ಯ ಬಿಜೆಪಿ ರಾಜ್ಯ ಬಿಜೆಪಿ ಅವ್ರನ್ನ ವಿಶ್ವಾಸ ತಗೊಂಡ್ರೆ ಆಟನೇ ಬೇರೆ.
ಇಲ್ಲ, ಇದು ಪಾಯಿಂಟ್.
ಯಾಕಂದ್ರೆ channapatna ದಲ್ಲಿ ಬಿಜೆಪಿಗೆ ದೊಡ್ಡ ಬಲ ಇಲ್ಲ, ಆದ್ರೆ ಒಂದು ಇಮೇಜ್ ಇತ್ತು, ರಾಜ್ಯದಲ್ಲಿ ಬಿಜೆಪಿ ಬೆಳೀತಾ ಇದೆ, ಆಮೇಲೆ ಏನು ಮೋದಿ ಅವರು ಇದ್ದಾರೆ, ಕೇಂದ್ರದಲ್ಲಿ ಸರ್ಕಾರ ಇದೆ, ರಾಜ್ಯದಲ್ಲಿ ಒಂದು ಸರ್ಕಾರ ಮಾಡಿದ್ರೆ ದೊಡ್ಡ ದೊಡ್ಡ ಸಾಲ್ವಾಟರ್
ಹ್ಮ್
ಎಕ್ಸಾಕ್ಟ್ಲಿ.
ಇದ್ದಾರೆ. ಅದನ್ನ ಪರಿಣಾಮಕಾರಿ ಬಳಸಲಿಕ್ಕೆ ಬಿಜೆಪಿ
ಕುಮಾರಸ್ವಾಮಿ ಬಿಜೆಪಿ ಜೊತೆ ಇರುವಷ್ಟು ದಿನ ಬಿ ಕುಮಾರಸ್ವಾಮಿಗೂ ಬಹಳ ಒಳ್ಳೇದು ನಿಜವಾಗಿ.
ಒಳ್ಳೆ, ಯಾಕೆ ಒಳ್ಳೇದೇ ಅದು, it's not bad. ಆದ್ರೆ ಎಲ್ಲಿ ಅವರು ಯಾರು ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಲೇ ಎಲ್ಲೂ ಹೇಳಿಲ್ಲ.
ಬನ್ನಿ ಸರ್.
ಈಗ ಹೇಳ್ತಾರೆ ನಾವು ಏನು ಜೆ ಡಿ ಎಸ್ ಇಂದ ಕೊಡ್ತೀವಿ ಅಂತ ಒಪ್ಕೊಂಡಿದೀವಿ, ಅದು ಬರ್ಲಿಲ್ಲ ಅಂತ.
ಹ್ಮ್ ಹ್ಮ್
ಅದು ಮೂರ್ಖತನ ಆಗತ್ತೆ.
ಅಲ್ಲ, ಅದು ಬಾಯ್ಬಿಟ್ಟು ಹೇಳಿರ್ಲಿಲ್ಲ, ಕಡೆಯಲ್ಲಿ ಹೇಳಿದ್.
ಅವರು ನೋ ನೋ ಅವ್ರವ್ರು ಮಾತಾಡ್ಕೊಂಡಿದ್ದು ಅಲ್ಲಿ ಹೇಳಿಲ್ಲ.
ಅವ್ರು ಆ ಕಡೆ ಹೋದ್ಮೇಲೆ ಹೇಳಿದ್,
ಸಿ ಅವ್ನು ಒಪ್ಕೊಂಡ್ರೆ ಮೂರ್ಖ
ಇಲ್ಲ, ಮೊದಲಿನ ಪ್ಲಾನ್
ಕಾಂಗ್ರೆಸ್ ಹೋದ್ಮೇಲೆ ಹೇಳಿದ್ದು.
ಆಗ್ತಾನೆ.
ನಿಖಿಲ್ಗೆ ಕೊಡೋ ಪ್ಲಾನ್ ಅವ್ರದ್ದು ಬಿಡಿ.
ಯಾರು ಹೋಗ್ತಾನ್ರಿ ಇಷ್ಟು ಪಕ್ಷ ಕಷ್ಟಪಟ್ಟು ಪಕ್ಷ ಕಟ್ಕೊಂಡು ಜೆ ಡಿ ಬಿಜೆಪಿನಲ್ಲಿ ಕಷ್ಟಪಟ್ಟು ಕಟ್ಟಿದವನು ಏಕಾಗಿ ಜೆ ಡಿ ಎಸ್ ಕೊಟ್ಟೋದ್ರೆ ಏನಾಗುತ್ತೆ?
ಸೊ ಈ
ಸರಿ ಹೋಗಲ್ಲ ಅದು. ಅವ್ನು ಕೇಳಿದ್ ಕರೆಕ್ಟ್, ಅವ್ನು ಲಾಕ್ ಸರಿ ಇತ್ತು, ಬಟ್ ಅವ್ನ ಆಪ್ಷನ್ ಏನಿತ್ತು ನನ್ಗೆ ಗೊತ್ತಿದ್ದೆ ಹೆಂಗೆ ಯಾರು ಯೋಗೇಶ್ವರ್ ಅವರು ಕೊನೆ ಕ್ಷಣದವರೆಗೂ ನಾನು ಬಿಜೆಪಿ ಟ್ರೈ ಮಾಡ್ತೀನಿ, ಆಗಿಲ್ಲ ಅಂದ್ರೆ ನಾನು ಅನಿವಾರ್ಯವಾಗಿ ನಾನು ಪಕ್ಷ ಬಿಡ್ತೀನಿ. ಆದ್ರೆ ಅವ್ರಿಗೆ ಅವ್ನಿಗೆ ಅವರಿಗೆ
ಅಲ್ಲ, ಅದು ಗೊತ್ತಿತ್ತು.
ಅಂಡ್ ಮಂಜುನಾಥ್ ಮಂಜುನಾಥ್ ಎಲೆಕ್ಷನ್ ನಿಂತಾಗಲೂ ಕೂಡ ಅಲ್ಲಿ ಕೆಲಸ ಮಾಡಿದ್ದಾನೆ.
ಸರ್ ಸರ್ ಅವರು ಬಹಳ ದೂರದರ್ಶಿ ಇಟ್ಕೊಂಡಿದ್ರು ಅವ್ರು ಯೋಗೇಶ್ವರ್. ಏನ್ ಗೊತ್ತಾ ನನ್ಗೆ ಗೊತ್ತಿದ್ದಂಗೆ ಕುಮಾರಸ್ವಾಮಿ ಅವರು ಎಲ್ಲಾದ್ರೂ ಕೂಡ ಎಂ ಪಿ ನಿಂತ್ಕೊಳ್ಳಿ, ನಾನು ಗೆಲ್ಸ್ಕೊ ಬರ್ತೀನಿ, ನನಗೆ channapatna ಬೇಕು ಅಂತ.
ಹೌದು ಹೌದು,
ಆ ಥರ ಲೆಕ್ಕಾಚಾರ ಬಿಜೆಪಿಯನ್ನ ಈ ಹಂತದಲ್ಲಿ ಹೀಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ. ಅದು ಬೇಡ ಅಂದ್ರೆ ಬೇಡ ಬಿಜೆಪಿಗೆ.
ಎಸ್,
ಈ
ಬಟ್ ಜೆ ಡಿ ಎಸ್ಗೆ ಏನು ನಷ್ಟ ಆಗ್ತಿರ್ಲಿಲ್ಲ. ಜೆ ಡಿ ಎಸ್ಗೆ ಅಲ್ಲಿ ಆದಂತ ಒಂದು ಶಕ್ತಿ ಇದೆ, ಬಲ ಇದೆ, ಇದನ್ನ ತಮ್ಮ ಶಕ್ತಿಯನ್ನು ಹೊರಗಚ್ಚಿ ನಾವು ವೀಕ್ ಅಂತ ತೋರಿಸ್ಕೊಂಡ್ರು. ಇಲ್ಲ ಅಂದ್ರೆ ಏನಾಗುತ್ತೆ ಈಗ ಏನ್ ಏನ್ ಹೇಳ್ತಾರೆ
ಹ್ಮ್
ಅಲ್ಲ, ಜೊತೆಗೆ
ಈಗ ಜಾತಿ ಲೆಕ್ಕಾಚಾರ ಅಂತಿರಲ್ಲ, ಸುಳ್ಳದು. ಈಗ ಕಳೆದ ಸರ್ ಕಳೆದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಪ್ರಭ ನಾ ಮಂಡ್ಯದಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ.
ಅಲ್ಲ ಕುಮ್ ಕುಮಾರಸ್ವಾಮಿ ಅವ್ರಿಗೆ
ಸುಮ್ಮನೆ ಇದ್ರು ಜೆ ಡಿ ಎಸ್ ಗೆಲ್ಲುವಂತ ಒಬ್ಬ ಎಷ್ಟು ಜನ ಗೆದ್ರು? ಒಬ್ರು ಗೆದ್ರು, ಕೇರ್ಪೇಟೆ ಬಿಟ್ರು. ಆಗ ಯಾವ್ದೋ ಒಕ್ಕಲಿಗರು ಓಟ್ ಹಾಕಿದಾರ? ಆಗ ಜಾತಿ ಬರಲ್ಲ. ಹಾಗೊಂದು ವೇವ್ ಇತ್ತು, ಒಕ್ಕಲಿಗ ಮತ್ತೊಬ್ರು ಅಂತಲ್ಲ. ಒಟ್ಟಾರೆ ಇಕ್ವೇಶನ್ ಕುಮಾರಸ್ವಾಮಿ ಅವತ್ತು ಲೆಕ್ಕಾಚಾರ ತಲೆಕೆಳಗಾಯ್ತು, ಅವರು ಅವತ್ತು ವಿಧಾನಸಭೆಯಲ್ಲಿ ಗೆಲ್ಲಿಲ್ಲ. ಆದ್ರೆ ಕುಮಾರಸ್ವಾಮಿ ಛಲ, ದೇವೇಗೌಡರ ತರ ಛಲ ಹಠ ಮಾಡಿಕೊಂಡು ಸೋತಾಗ ಮನೇಲಿ ಕೂರ್ತಾ ಇದ್ರು. ಇತ್ತೀಚೆಗೆ ಅವ್ರು ಮತ್ತೆ ಎದ್ದು ಬರ್ತಾ ಇದ್ರು, ಸ್ವಲ್ಪ ಬೇಜಾರು ಮಾಡ್ಕೊಂಡು ದೂರ ಇರೋರು. ಆ ಹಳೆ ಏನು ಚಾಳಿಯನ್ನ ಬೆಳೆಸ್ಕೊಂಡ್ರೆ ಮತ್ತೆ ಸಂಘಟನೆ ಮಾಡ್ತೀನಿ, ಫಿನಿಶ್ನಂತೆ ಎದ್ದು ಬರ್ತೀನಿ ಅಂತ ದೇವೇಗೌಡರ ತರ ಬಂದ್ರೆ ಭವಿಷ್ಯ ಇದೆ ರೀ, ಇನ್ನೂ ವಯಸ್ಸಿದೆ ಅವ್ರಿಗೆ, ಆತರ ಯಾಕೆ ಮಾಡ್ಬೇಕು?
ಹ್ಮ್ ಹ್ಮ್
ಇಲ್ಲ ಬದ್ರುದ್ದೀನ್ ನೋಡಿ, ಇಲ್ಲ ನೋ ನೋ ನೋ
ಅವ್ರಿಗೇನ್ ತುಂಬಾ ಆತರ. ಇವತ್ತೇ ದೇವ ಕುಮಾರಸ್ವಾಮಿ
ಅಲ್ಲ ಅದೇ ಅಲ್ಲ ಅವ್ರು ಮಾಡಿದ ತಪ್ಪು,
ಮಹೇಶ್
ಮುಖ್ಯಮಂತ್ರಿ ಆಗ್ಬೇಕು,
ನೋಡಿ
ಅಲ್ಲಿ ಮಾಡಿದ
ಇವತ್ತೇ ನಿಖಿಲ್
ನೋಡಿ
ಮಹೇಶ್ ಅವ್ರು ಮಹೇಶ್ ಅವ್ರ ಒಂದು
ತಪ್ಪು.
ಕುಮಾರಸ್ವಾಮಿ ಎಂ ಎಲ್ ಎ
ಲಕ್ಷ್ಮೀಜಿ, ಒಂದ್ ಒಂದ್
ರಿಯಾಕ್ಷನ್ ಕೊಟ್ಟು
ಆಗ್ಬೇಕು.
ಒಂದ್ ಮಾತು ಹೇಳ್ಬಿಡ್ತೀನಿ.
ಮಹೇಶ್ ಅವ್ರು.
ಕುಮಾರಸ್ವಾಮಿ ನಾನು ಹೇಳ್ತೀನಿ,
ಬದ್ರುದ್ದೀನ್
ನಿಖಿಲ್ ನಿಖಿಲ್ ಅನ್ನ
ನೀವು ಬರ್ದಿಟ್ಕೊಳ್ಳಿ,
ಸರ್, ಇಲ್ಲ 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 ಪ್ಲೀಸ್
ಈಗಲೇ ತರಬೇಕು ಅಂತೇಳಿ ಇನ್ನೊಂದು ಅವಕಾಶ
ನಿಖಿಲ್ಗೆ ramanagara ದಲ್ಲಿ ಸಿಂಪತಿ ಇದೆ, ramanagara ದಲ್ಲಿ ಸಿಂಪತಿ ಇದೆ ಅವ್ರಿಗೆ.
ನೋಡಿ ನೋಡಿ ಇಲ್ಲ ಇಲ್ಲ ನೋಡಿ ಬದ್ರುದ್ದೀನ್ ಸರ್, ಏನಿದ್ ನೀವೇನ್ ಹೇಳಿದೀರಾ, I am not expecting. ಯಾಕೆ ಅಂತ ಹೇಳಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಇದೇ ಕುಮಾರಸ್ವಾಮಿ ಅವರು
ನೀವು ಎಕ್ಸೆಪ್ಟ್ ಮಾಡಲ್ಲ, ನೀವು ನಮ್ಗೆ ಗೊತ್ತು.
ಇರ್ಲಿ.
ಮೈಸೂರು ಭಾಗದಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಇವತ್ತು ನಾವು ಒಂಬತ್ತು ಸೀಟನ್ನ ಗೆದ್ದಿದ್ದೇವೆ.
ಯಾರು
ಅದೇ ಒಕ್ಕಲಿಗರೆಲ್ಲ ಏನು ಏನ್ ಮಾಡಿದ್ರು ಅಂತ ನಿಮ್ಗೆ
ಹಾ ಹಾ ಹಾ
ಎಲ್ಲಿ?
ಗೊತ್ತಿದೆ.
ಹೌದು, ಎಲ್ಲಿ?
ಯಾಕೆ ನೀವು ಕಾಂಗ್ರೆಸ್ ಗೆಲ್ಲಿಲ್ಲ ಮೈಸೂರು ಭಾಗದಲ್ಲಿ?
ಅದೇ ರೀ
ಏನ್
ಇಲ್ಲ ಇಲ್ಲ
ಹೊಂದಾಣಿಕೆ.
ಗೆಲ್ಲಿಲ್ಲ?
ಇಲ್ಲ ಮಹೇಶ್ ಜಿ
ಸಿ ಒಂದ್ ಅದೊಂದು
ನೋಡಿ, ನಿಮ್ಗೆ ಹಳೆ ಮೈಸೂರು
ಮಹೇಶ್ ಜಿ ಮಹೇಶ್ ಜಿ ಮಹೇಶ್ ಜಿ ಮಹೇಶ್
ಎರಡನೇದು
ಲೆಕ್ಕಾಚಾರ ಹಾಕಿ
ಜಿ
ನೋಡಿ ಜಿ ನಾ ಇದೇ ಕೇಳಿ, ಇದೇ ನೋಡಿ,
B ಬಿಜೆಪಿಗೆ ಹೋಗಿದೆ, ಜೆಡಿಎಸ್ ಮತಗಳು ಬಿಜೆಪಿಗೆ ಶಿಫ್ಟ್ ಆಗಿದೆ,
ಮಹೇಶ್
ಇದೇ ನೋಡಿ, ಇದೇ ದೇವೇಗೌಡರು, ಇದೇ ಕುಮಾರಸ್ವಾಮಿ ಅವರು, ನಾನ್ ಏನು ಇದೇ ಕುಮಾರಸ್ವಾಮಿ ಅವರು, ಇದೇ ದೇವೇಗೌಡ ಸಾಹೇಬ್ರು, ಸಾರ ಸಗಟಾಗಿ ಹೇಳ್ತೀನಿ, ಬದ್ರುದ್ದೀನ್ ಸರ್ ಹೇಳಿರೋದು ಅಪ್ಪಟ ಸುಳ್ಳು.
ಕಾಂಗ್ರೆಸ್ ಮತಗಳು ಬಿಜೆಪಿಗೆ ಹೋಗಿಲ್ಲ, ಜೆಡಿಎಸ್ ಮತಗಳು ಹೋಗಿದಾವೆ.
ಏನು ಸಿ ಪಿ ಯೋಗ nikhil kumaraswamy ಅವರನ್ನ ದೇವೇಗೌಡರು ಡಿಸೈಡ್ ಮಾಡಿದ್ರು, ಕುಮಾರಣ್ಣ ಡಿಸೈಡ್ ಮಾಡಿದ್ರು ಅನ್ನೋದನ್ನ ಅದು ಕೊನೆಯ ಅಂತಿಮ ಗಳಿಗೆವರೆಗೂ ಸಹ ನಿಖಿಲ್ ಅವರು ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿ ನಿಲ್ಸಬಾರ್ದು ಅಂತಾನೆ ಡಿಸೈಡ್ ಆಗಿದ್ದದ್ದು.
ನೀವ್ ಹಂಗ್ ಹೇಳಲೇಬೇಕು,
ದೇವೇಗೌಡರು ಸಹ
ಮೂರ್ ಕಡೆ ಅದನ್ನ ಹೇಳಿದ್ರಲ್ವಾ
ನಿಮ್
ಅಲ್ಲ, ನೋ
ನೀವು?
ಅನಿವಾರ್ಯ, ನಿಮ್
ನೋ ಇವ್ರು
ಮೂರ್ ಕಡೆ ಅದನ್ನ ಹೇಳಿದ್ರು,
ಅನಿವಾರ್ಯ,
ಇವ್ರೇನಪ್ಪ ಅಂತ ಹೇಳಿ ಅಲ್ಲ,
ಮಂಡ್ಯ,
ಯಾರು ನಂಬ್ತಾ ಇಲ್ಲ,
ಅನಿವಾರ್ಯ.
ramanagara, ಇಲ್ಲಿ ಅದನ್ನ ಹೇಳಿದ್ರು.
ಅವ್ರು ಹೇಳಿ
ನೋ ನೋ ಇವ್ರು
ಸುಳ್ಳು ಹೇಳ್ತಾರೆ.
ಅವ್ರು ಹೇಳೋದು ಸರಿ, ಒಂದ್ ನಿಮಿಷ, ಅವ್ರು ಹೇಳ್ತಾ ಇರೋದು ಸರಿ, ಅವ್ರು ಹೇಳ್ದೆ ಸರಿ.
ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಇವ್ರೇನ್ ಹೇಳೋದು ಅಂದ್ರೆ ನಾನ್ ನಾನ್ ಹೇಳ ನೋಡಿ, ನಾ
ಆದ್ರೆ ಕ್ಷೇತ್ರದ ಮತ್ತು ಕ್ಷೇತ್ರದ ಮತ್ತು ರಾಜ್ಯ ಜನ ಮತ್ತು ಅವರ ಪಕ್ಷದವರು ಇದನ್ನ ಒಪ್ಪಲ್ಲ. ಅವ್ರು ಹೇಳ್ತಾರೆ ಸರಿ, ಜನ ಒಪ್ಪಿದ್ರು ಇವತ್ತು ಅವ್ರು ಗೆಲ್ತಾ ಇದ್ರು,
ಹ್ಮ್
ನೋಡಿ ನೋಡಿ
ಒಪ್ಪಿಲ್ಲ ರೀ, ಸರಿ ಅಂತ ಅನ್ಸಿಲ್ಲ
ಎಕ್ಸಾಕ್ಟ್ ಎಕ್ಸಾಕ್ಟ್.
ಈಗ ಜನ
ಕುಮಾರಸ್ವಾಮಿಗೆ, ದೇವೇಗೌಡರಿಗೆ.
ಜನಗಳು ಕನ್ವೆ ಮಾಡಕ್ಕಾಗಿಲ್ಲ.
ಒಪ್ಪಿಲ್ಲ, ಎಂಬತ್ ಎಂಬತ್ಮೂರು ಸಾವಿರ ಮತಗಳು
ಅಲ್ಲ, ನೀವೇನ್ ಹೇಳ್ತಾ
ರೀ ಅದು
ಬಂತ
ಇದ್ದೀರಾ?
ಜೆಡಿಎಸ್
ಇದನ್ನ
ಜನ ಜನ ಒಪ್ಪಿದ್ರೆ
ಶಕ್ತಿ ಇದೆ ರೀ,
ಜನಗಳು ಕನ್ವೆ ಮಾಡಕ್ಕಾಗಿಲ್ಲ.
ಎಂಬತ್ಮೂರು ಸಾವಿರ ಮತಗಳು ಬಂತ, ನೀವು ಎಂಬತ್ಮೂರು ಸಾವಿರ ಜನ
ಎಂಬತ್ ಸಾವಿರ ಗೆಲ್ಲೋದು ತಗೊಳ್ಳ
ಇಲ್ಲ,
ಮತಗಳು ಹಾಕಿ ಯಾರು
ಕುಮಾರಸ್ವಾಮಿಗೆ
ಅದು ಮಹೇಶ್
ಒಪ್ಪಿದ್ದಾರೆ
ತೊಂಬತ್ತೈದು ಸಾವಿರ ಬಂದಿತ್ರಿ,
ಎಂಬತ್ಮೂರು ಸಾವಿರ ತಗೊಳ್ಳಿಲ್ಲ ಅಂದ್ರೆ ಅವಮಾನ.
ಅಲ್ಲ ನೋಡಿ, ಸಿ
ಕುಮಾರಸ್ವಾಮಿಗೆ
ಮಹೇಶ್ ಅವರು,
ಮಾತಾಡಲ್ಲ.
ತೊಂಬತ್ತೈದು ಸಾವಿರ ಬಂದಿತ್ತು.
ಜೆಡಿಎಸ್
ಮಹೇಶ್ ಅವರೇ,
ತೊಂಬತ್ತೈದು ಸಾವಿರ ಬಂದಿತ್ತು, ಇವ್ರಿಗೆ ಎಂಬತ್ತು ಸಾವಿರ
ಎಂಬತ್ ಮೂರ್ ಸಾವಿರ ಮತಗಳು ಜೆಪಿ ಸುಮ್
ಮತ ಮತ ತಗೊಂಡಿಲ್ಲ ಅಂದ್ರೆ
ಮಹೇಶ್ ಅವರೇ,
ಸುಮ್ನೆ ಬರ್ಲಿಲ್ಲ, ಸುಮ್
ಅವಮಾನ.
ಮಹೇಶ್
ಎಂಬತ್ ಅವ್ರು
ಸುಮ್ನೆ ಬರ್ಲಿಲ್ಲ.
ಅವರೇ,
ನನಗೆ
ನಾವು ಸಹ ಹದಿನಾರು ದಿನಗಳ ಕಾಲ
ಇಲ್ಲ ಇಲ್ಲ ಮಹೇಶ್ ಜಿ,
ನೋಡಿ, ನೀವು
ಹಗಲು ರಾತ್ರಿ ಹೋರಾಟವನ್ನ ಮಾಡಿದ್ವಿ.
ಮಹೇಶ್ ಜಿ,
ಪ್ರಾಮಾಣಿಕವಾಗಿ ಗೆಲ್ಬೇಕಾಗಿತ್ತು.
ನೀವು
ನೀವೇನೇ ಆರ್ಗ್ಯೂ ಮಾಡಿದ್ರು
ಜೆಡಿಎಸ್
ನೋಡಿ,
ಭದ್ರು ಸರ್ ಅವರ ವಾದ ಒಪ್ಪಿದ್ರು ಒಪ್ಪದೆ ಹೋದ್ರು ಸೋಲಾಗಿದೆ, ಇದನ್ನ ನೀವು ಒಪ್ಲೇಬೇಕು.
ನಾವು ಒಪ್ಕೊಳ್ತೀವಿ ಒಪ್ಕೊಳ್ತೀವಿ
ಜನ ಒಪ್ಕೋತಿದ್ರು, ಅದೇ
ಸೋಲಾಗಿದೆ, ಅದನ್ನ
ಒಪ್ಕೊಳ್ತೀವಿ
ಬಿಜೆಪಿ ಕೊಟ್ಟಿದ್ರೆ
ನೀವ್ ಇವಾಗ ಒಕ್ಕಲಿಗರನ್ನ
ಈಗ
ಒಪ್ಕೊಳ್ತೀವಿ, ಇಲ್ಲ ಅಂತ
ಒಕ್ಕಲಿಗರನ್ನ ಬ್ಲೇಮ್
ಮಹೇಶ್ ಅವರೇ,
ಇಲ್ಲ.
ಮಾಡಕ್ಕಾಗತ್ತಾ?
ಹೇಳಿ ಜೆಪಿ.
ಯಾವಾಗ ಒಂದ್ ನಿಮಿಷ ಭದ್ರ ಭದ್ರ ಒಂದ್ ನಿಮಿಷ, ಯಾವಾಗ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಹಿನ್ನಡೆ ಆಯ್ತು, ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೂ ಹಿನ್ನಡೆ ಆಯ್ತು, ಆಗ ತೆಗೆದುಕೊಂಡ ನಿರ್ಧಾರ
ಅವ್ರೇನು ತಪ್ಪು ಮಾತಾಡ್ಲಿಲ್ಲ.
ಎಂ ಪಿ
ಬಿಜೆಪಿಗೆ ಅರವತ್ತಾರು ಬಂತು, ಇವರಿಗೆ ಹತ್ತೊಂಬತ್ತು ಬಂದಾಗ ಆಗ ತೆಗೆದುಕೊಂಡ ನಿರ್ಧಾರ. ನೀವು ಹೇಳಿದ್ರಲ್ವಾ, ಅಲ್ಲಿ ಪ್ರಭಾ ಅಲ್ಲಿ ಒಂದ್ ನಿಮಿಷ, ಅಲ್ಲಿ ಪ್ರಭಾವಶಾಲಿ ಆಗಿದ್ದಿದ್ರೆ ಜೆ ಡಿ ಎಸ್ ಹೋಗ್ತಾನೆ ಇರ್ಲಿಲ್ಲ ಬಿಜೆಪಿ ಜೊತೆ.
ಇನ್ನು ಉಳಿಗಾಲ ಇಲ್ಲ ಅಂತೇಳಿ ಒಂದಾದ್ರು.
ಈಗ ನಾಗರಾಜ್ ಯಾದವ್ ಈಗ
ಅಲ್ಲಿ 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 dk shivakumar ಅಪಚ್ಚಿ ಮಾಡ್ತಾ ಇದ್ರು. ನಿಮಗೆ ಹತ್ತೊಂಬತ್ತು ಪರ್ಸೆಂಟ್ ಬರ್ತಾ ಇದ್ದ ಮತವನ್ನ because of D K Shivakumar ಆರು ಪರ್ಸೆಂಟ್ ಮತಗಳು ಈ ಕಡೆ ಬಂತು, ಹದಿಮೂರು ಪರ್ಸೆಂಟ್, ಅದು ಅತಿ ಕಡಿಮೆ.
ಏನೇ ಇಲ್ಲ ಅಂದ್ರೆ ಬಿಜೆಪಿ
ನೆನಪಿರ್ಲಿ ನಿಮಗೆ.
ಜೆ ಪಿ ಅವ್ರು
ಚೇತರಿಸ್ಕೊಂಡ್ರು ಅವ್ರು.
ಹೇಳಿ
ಮಾತಾಡಲ್ಲ, ನಾಗರಾಜ್ ಯಾದವ್ ಅವ್ರು ಹೇಳ್ತಾವ್ರಲ್ವಾ, ನಾಗರಾಜ್ ಯಾದವ್ ಅವ್ರು ಹೇಳ್ತಾವ್ರಲ್ವಾ
ಅವರ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲೇ ಕಮ್ಮಿ ಜೆಡಿಎಸ್.
ನಾನು ಹೇಳಿಲ್ಲ ಇದ್ರು.
ಈಗ ಅಲ್ಲ ಏನಂತ ಹೇಳಿದ್ರೆ ಬಿಜೆ ಜೆಡಿಎಸ್ ಅಪ್ಪಚ್ಚಿ ಆಗಿದೆ ಅಂತ. ಇವಾಗ್ಲೂ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತೀನಿ.
ಹ್ಮ್
ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಾವಿದ್ದೀವಿ, ಅವ್ರ ಸರ್ಕಾರ ವಿಸರ್ಜನೆ ಮಾಡ್ಬಿಟ್ಟು ಚುನಾವಣೆ ಎದುರಿಸ್ಲಿ,
ಅಲ್ಲ, ಅದೀಗ ನೀವು ಗೆದ್ದು
ಯಾಕ್ ಮಾಡ್ತಾರೆ?
ಎದುರಿಸ್ಲಿ,
ತೋರಿಸಿ ಫಸ್ಟ್.
ಯಾಕ್ ಮಾಡ್ತಾರೆ?
ಇದು ಯಾವ ನ್ಯಾಯ ರೀ?
ತಾಕತ್ತು ಚುನಾವಣೆ ಎದುರಿಸ್ಲಿ,
ಏ
ನೀವು ಒಂದು ಗೆದ್ದಿಲ್ಲ
ಅರ್ಥ
ಚುನಾವಣೆ,
ಸರ್ ಸುಮ್ಮನೆ.
ನಿಮ್
ಆಯ್ತಾ?
ಒಂದ್ ಚುನಾವಣೆ.
ಚೀಟೆಗೋಸ್ಕರ ಸರ್ಕಾರ ಬಲಿ
ಎದುರಿಸ್ಲಿ,
ಹೌದು,
ಕೊಡ್ಬೇಕಾ?
ಭಾಷೆ ಭಾಷೆ ಸರ್, ಭಾಷೆ
ಓಕೆನಾ?
ಬುದ್ಧಿ ಇದೆಯಾ ನಿಮ್ಗೆ?
ಭಾಷೆ.
ನೋಡಿ, ಮುಂದಿನ ಚುನಾವಣೆಯಲ್ಲಿ ನೀವು ಎಷ್ಟು ಸೀಟ್
ನಾವೊಂದ್ ಬ್ರೇಕ್ ಒಂದ್ ಬ್ರೇಕ್ ಹೋಗೋಕ್ ಮುಂಚೆ ಬ್ರೇಕಿಂಗ್ ಪ್ಲೇ ಮಾಡ್ಕೊಳ್ಳಿ.
Break,
ಗೆಲ್ತೀರೋ ನಮ್ಗೆ ಗೊತ್ತಿದೆ,
ನಿಮ್ ಚೀಟೆಗೋಸ್ಕರ ಇವ್ರು
ಬ್ರೇಕ್ ಹೋಗೋಕ್ ಮುಂಚೆ ಒಂದ್ breaking.
ಓಕೆನಾ
ಇವ್ರಿಗೆ
Nagaraj Yadav sir,
of course
ಸರ್ಕಾರ
ಸರ್?
of course.
ನಾವು ಒಂದು ಕಳ್ಕೊಂಡಿರ್ಬೋದು,
Nagaraj Yadav ಅವರೇ, ಆಯ್ತಾಯ್ತು.
Break
Mahesh Ji, Mahesh Ji,
ದೇವೇಗೌಡರಿಗೆ
break
Mahesh Ji,
ಚುನಾವಣೆಯನ್ನು ಹೊಸದಲ್ಲ, ಸೋಲು ಗೆಲುವು,
ದೇವೇಗೌಡರು ಸೋಲ್ತೀರ ಜನ ನಡ್ರಿ.
Mahesh Ji,
ಸೋಲು ಗೆಲುವು ಏನಲ್ಲ.
ಹಾ, ಓಕೆ ಓಕೆ ಓಕೆ
ಸತ್ಯ ಹೇಳ್ತೀನಿ ಕೇಳಿ, ದೇವೇಗೌಡರು ಇಪ್ಪತ್ತೊಂದು
Mahesh Ji, ಆಯ್ತು ಆಯ್ತು.
ಮಹೇಶ, ಹಾ
ಯಾದವ್ ಅವರೇ,
ಮನೆ ಕಳ್ಸಾರ.
ಈಗ ಹೇಳಿ
ಯಾದವ್ ಅವರೇ, ನಿಮಗೆ ಖುಷಿ ಆಗೋ ಒಂದ್ ಬ್ರೇಕಿಂಗ್
ಮಲ್ಲಿಕಾರ್ಜುನ ಖರ್ಗೆ ಅವ್ರ ಸ್ಥಿತಿ ಏನು?
ಹೇಳಿ.
ಆಯ್ತು, ಒಂದ್ ಬ್ರೇಕಿಂಗ್ ತಗೊಳ್ಳಿ. ಆ ಬ್ರೇಕಿಂಗ್ ತಗೊಂಡ್ ನೆಕ್ಸ್ಟ್ ಬ್ರೇಕ್ ಹೋಗಿ ಇಮಿಡಿಯೇಟ್ ಆಗಿ ನಾಗರಾಜ್ ಯಾದವ್.